ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಬಿಗ್ ಬಾಸ್ಗೆ ಹೋಗಕ್ಕೆ ಇಷ್ಟನೇ ಇರಲಿಲ್ಲ. ಅಮ್ಮಂಗೆ ತುಂಬಾ ಆಸೆ ನನ್ನ ಮಗನ್.
ಈಗ್ಲಾರು ತಿಳಿತಲ್ಲ ನಾನ್ ಎಂತವನು ಅಂತ.
ಅಷ್ಟೇ, ನನ್ಗೆ ಯಾರಾದ್ರೂ ಅಂದ್ರೆ ಸುಮ್ಮನೆ ಇರ್ತೀನಿ ನಾನು. ನನ್ನ ಫ್ರೆಂಡ್ಸ್ಗೆ ಯಾರಾದ್ರೂ ಏನಾದ್ರು ಅಂದ್ರೆ ಇವಾಗ ಬೇಜಾರಾಗೋದು.
ಸೂಪರ್ ಹಂಸಲೇಖ ಅವ್ರಂಗ್ ಬರೆಯಲ್ಲ.
ಅಂದ್ರೆ ನೀವು ವಿನಯ್ನ ದುರ್ಯೋಧನ ಅಂತ ಹೇಳ್ತಾ ಇದ್ದೀರಾ, ನಿಮ್ಮನ್ನ ಕರ್ಣ ಅಂತ ಹೇಳ್ತಿದ್ದೀರಾ.
ನಿಮ್ಮಿಬ್ಬರಿಗೂ ಜೋಡಿನಾ?
ಓವರ್ ಆಗ್ಬೇಡ, ಹಂಗೆ ಎಗರ್ ಸರಿಯಾಗೋದ್ ಬಿಡ್ತೀನಿ ನೀನ್ನ.
ನೀವಿಬ್ರು ಹೀಗಿದ್ದೀರ ನೋಡಿ.
ತುಕಾಲಿ ಅವರು ಬರೀ ಓಳು ಬರೀ ಓಳು ಹಾಡು ನನ್ಗೆ ಡೆಡಿಕೇಟ್ ಮಾಡಿದ್ರು because
ಇದೊಂದೇ ಕಡ್ಲ ಈ
ಈ ಆ ಮನೇಲಿ ನನ್ನಷ್ಟು ತುಕಾಲಿ ಅವರ ಸುಳ್ಳು ನಾನು ಹೇಳ್ತೀನಿ. ಅಂದ್ರೆ ಕಾಮಿಡಿ ಇದ್ರಲ್ಲಿ ಸುಳ್ಳು ಹೇಳ್ತೀನಿ, ಬಟ್
ಏ ಇವ್ನ ಯಾವನ ಸೆಡೆ ನನ್ ಮಗ.
ಅಮೃತ ಅವ್ರಿಗೆ ಇದುವರೆಗೂ ಮನೆಯೊಳಗೆ ಒಂದು ಸುಳ್ಳು ಹೇಳಿಲ್ಲ. ಏನೇನಿದೆಯೋ ನಾನು ಆನೆಸ್ಟ್ ಆಗಿ ಹೇಳಿದ್ದೀನಿ. ನಾನು
ಬರೀ ಇಂಥದೆಯಾ?
ಪಡ್ಸ್ಕೊಂಡೆ because ನನ್ಗೆ ಅಷ್ಟು ಹೊಟ್ಟೆ ಹಸಿತಾ ಇತ್ತು. ನಾನು ನಾರ್ಮಲಿ ಜಾಸ್ತಿ ತಿಂತೀನಿ. ನಾನು ಹೊರಗಡೆ
ನಾನು ಇಂಥ ಸೀನ್ ನೋಡ್ತೀನಿ ಅನ್ಕೊಂಡಿರ್ಲಿಲ್ಲ ಕಣೋ ಪ್ರಕಾಶ.
ತಿಂತೀನಿ. ನಾನು ಹೊರಗಡೆ ಇದ್ದಾಗ ನಾಲ್ಕೈದು ಸತಿ ಊಟ ಮಾಡ್ತೀನಿ. ಅಲ್ಲಿ ನಾನು ಜಾಸ್ತಿ ಹಾಕೊಂಡಿದ್ದೀನಿ, ಮಿಕ್ದವ್ರಿಗಿಲ್ಲ ಅಂತ ನಾನು ಅದ್ರಲ್ಲಿ ಹಾಫ್ ತೆಗ್ದ್ಬಿಟ್ಟು ಪ್ರತಾಪ್ಗೆ ಹಾಕಿದ್ದೀನಿ. ಲೈಫಲ್ಲಿ ಯಾರ ಮಾತು ಕೇಳಿಲ್ಲ. ನಮ್ಮ ಬಿಗ್ ಬಾಸ್ ಮಾತು ಕೇಳಬೇಕು ಅಂದ್ರೆ we had a problem.
ಬದ್ಮಾಶ್ ನೀನೇನು?
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
Please. Here we meet once again.